ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಆರು ಗಂಟೆ ಆಗ್ಯದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು ಮುಂಜಾನೆನೇ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೂ ಎದ್ದನ, ಸಮೃದ್ಧಿ ಎದ್ದಾಳ್ರಿ. ಟೈಮ್ ಆರು ಆಗ್ಯದ್ರಿ. ನಾನು ಹೇಳ್ಬೇಕಂತ ಅನ್ನೋಷ್ಟೊತ್ತಿಗೆ ಇಬ್ಬರು ಮಕ್ಕಳು ಎದ್ಬಿಟ್ರು ನೋಡ್ರಿ. ನಾನು ಯಾವಾಗ ಹೇಳ್ತೀನಿ ಅವಾಗೇ ಹೇಳ್ತಾರೆ ನಾನು ಸಂಗಟ ಇವರು. ಇಲ್ಲ ಸಮೃದ್ಧಿ, ಸಮೃದ್ಧಿ ನೋಡ್ರಿ ಹೆಂಗೆ ನೋಡ್ಕತ್ತಾಳ. ಇಲ್ಲಿ ನೋಡ್ರಿ ನಮ್ಮ ಸಮೂ ಹಾಯ್ ಮಾಡ್ಕತ್ತಾನ್ರಿ. ಎಲ್ಲರಿಗೂ ಹಾಯ್ ಮಾಡ್ಕು, ಗುಡ್ ಮಾರ್ನಿಂಗ್ ಹೇಳು
Good morning.
ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಹೇಳು.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಹ್ಞೂ ನಮ್ಮ ಸಮೂ ಇವತ್ತ ಫಸ್ಟ್ ಟೈಮ್ ಗುಡ್ ಮಾರ್ನಿಂಗ್ ಹೇಳಕತ್ತ ನೋಡ್ರಿ. ಯಾಕಂದ್ರೆ ಸಾಲಿ ಒಳಗೆ ಅವ್ರ ಮಿಸ್ಗ ಮತ್ತು ಸರ್ಗಳಿಗೆಲ್ಲ ಹೇಳ್ತಾನಂತ್ರಿ, ಬಂದು ಹೇಳ್ತಾನೆ ರೀ, ನಮ್ಮ ಮಮ್ಮಿ ಗುಡ್ ಮಾರ್ನಿಂಗ್ ಸರ್ ಅಂತೀನಿ, ಮಿಸ್ ಗುಡ್ ಮಾರ್ನಿಂಗ್ ಅಂತೀನಿ ನಾ ಸಾಲಿಗೆ ಹೋದ್ಮೇಲೆ ಅಂತ ಹೇಳ್ದನ್ ರೀ. ಅದಕ್ಕೆ ನೀನು ವಿಡಿಯೋದೊಳಗೆ ಒಂದು ಸರ್ತಿ ಹೇಳಪ್ಪ ಅಂದ ತಕ್ಷಣ ಇವತ್ತು ಗುಡ್ ಮಾರ್ನಿಂಗ್ ಹೇಳಕತ್ತಾನ ರೀ ಫಸ್ಟ್ ಟೈಮ್. ಈಗ ನಾ ಏನು ಮಾಡಿಲ್ಲ ರೀ ನಾ ಕೆಲಸ ಅಂತೂ ಈಗಷ್ಟೇ ಎದ್ದು ಕುಂತೀನಿ ರೀ. ಯಾಕಂದ್ರೆ ಲೈಟ್ ನಂದ್ರೆ ನಾಲ್ಕು ಗಂಟೆಗೆ ಬಂದವ್ರಿ ಇವತ್ತು. ನಾಲ್ಕಕ್ಕೆ ಬಂದು ಅಂತಂದ್ರೆ ಹನ್ನೊಂದು ಗಂಟೆಗೆ ಹೋಗ್ತಾವ್ರಿ. ಹ್ಞೂ ನೋಡ್ರಿ ನಾ ಕೆಲಸ ಮಾಡಲಿ ಸಮೃದ್ಧಿ, ನೆಜ್ಜಿ ಬಲ್ ಕುಂದ್ರ ನಡಿ. ಹ್ಞೂ
ಮಮ್ಮಿ ನಾ ಕುಂತೊಂಡೆ ನಾ ಕುಂತೊಂಡೆ.
ನೀ ಏನು ನೋಡ್ತಿ? ನಮ್ಮ ಸಮ್ಮು ನೋಡ್ರಿ ಕುಣಿತಾಳ ನೋಡ್ತಾನಂತ್ರಿ. ಕುಣಿತಾಳ ಕುಣಿತಾಳ ನೋಡಿದ್ರೆ ಸರ್ ಹೊಡಿತಾರೆ ನಿಂಗೆ. ಅಲ್ಲಿ ನೋಡಲ್ಲಿ ಹೊಡಿತಾರೆ. ಈಗ ನೋಡ್ರಿ ಕಸ ಅದು ಹುಡುಗ ಎಲ್ಲ ಅದು ರೀ. ಈಗ ಭಾಂಡೆ ಎಷ್ಟು ತೊಳೆಯವರಿ ನಾನು. ಅವ್ವ ಅಂತಾರೆ ನೀರಿಗೆ ಹೆಚ್ಚಾಡ್ರಿ, ಒಲಿ ಸಾರ್ಸ್ಬಿಟ್ನಿ, ನೀರಿಗೆ ಹೆಚ್ಚಾಳ. ಸಮೃದ್ಧಿ ಇಲ್ಲಿ ಆಟ ಆಡ್ಕತ್ತಾಳ, ಸಮ್ಮನು ಕೂತಾನ.
ಮಮ್ಮಿ ನಾ ಓದ್ತೀನಿ.
ಉಣ್ತಿ ನಾ ಅಡ್ಗೆ ಮಾಡಬೇಕು. ಈಗ ಹೋಗಿ ಮೊದ್ಲ ಭಾಂಡೆ ತಿಕ್ಕೊಂಬರ್ತೀನಿ ರೀ. ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡತ್ತ. ಸಮೃದ್ಧಿ ಈಗ ಹಾಯ್ ಸಮೃದ್ಧಿ, ಹಾಯ್ ಹಾಯ್ ಬಂಗಾರಿ.
ಮಮ್ಮಿ
ಇವ ನೋಡ್ರಿ ಇಲ್ಲಿ ಹೊಸ ಹೋಗ್ಯದಂತ ನಮ್ಮ ಸಮ್ಮುಗೀಗ. ಅಲ್ಲಿ ಜಾಪಿ ಮೇಲೆ ನಡಿವನ್, ಯಾಕಂದ್ರೆ ನಾ ಭಾಂಡೆ ತೊಗೊಳಕೋತೀನಿ. ಹ್ಞೂ ಬಾ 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 ಬಾ. ಹ್ಞೂ ಮಕೋ
ಅವ್ವ
ಬರ್ಲಿ ಬಿಡಿಲಿ. ಹ್ಞೂ ಚಾಪಿ ಮೇಲೆ ಹಾಕ್ಬಿಟ್ಟೇನಿ ರೀ.
ಮಮ್ಮಿ ನಾ ಮಮ್ಮಿ ನಾ ಬಾಮ್ ನಿನ್ ಕಿಯಾಗ
ಈಗ ಭಾಂಡೆ ಒಯ್ದು ಇಟ್ಟು ಬಂದೀನಿ ರೀ. ಅಲ್ಲಿ ಹೊರಗೆ ಹೋಗಿ ತಿಕ್ಕೊಂಬರ್ತೀನಿ ರೀ. ನೋಡ್ರಿ ಟೈಮ್ ಏಳು ಗಂಟೆಗಿದೆ. ಸೂರ್ಯ ಮುತ್ತೆ ನೋಡ್ರಿ ಎಷ್ಟು ಚಂದ ಬಂದಾನ. ಕೆಂಪು ಅಂದ್ರೆ ಕೆಂಪು ಹೆಂಗೆ ಕಾಣ್ಸಕತ್ತ ನೋಡ್ರಿ ಸೂರ್ಯ ಮುತ್ತೆ ಅಂತ.
ನಾ ಆಗ್ತಾ.
ಜೋಳಗಳು ನೋಡ್ರಿ ಇಷ್ಟ ಹತ್ರ ಅದು ನೋಡ್ರಿ. ಈಗ ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಈಗ ಚಾ ಕುಡಿಬೇಕಂತ ಅನ್ಕೊಂಡೇವ್ರಿ. ಲೈಟ್ ಒಂದು ಹೋಗಿ ಬಂದವ್ರಿ. ಅದಕ್ಕೆ ಈಗ ಹೋಗಿ ಮೋಟ್ರ್ ಚಾಲು ಮಾಡಿ ಬರ್ತೀನಿ ರೀ. ಯಜಮಾನ್ರಿ ಭೀ ಚಾ ಕುಡ್ಲಾರ್ದ ಹೋದ್ರಿ ಅವ್ರನ್ನ ಹೊಲಕ್ಕೆ. ಯಾಕಂದ್ರೆ ಕಲ್ಲಂಗಡಿ ನೀರು ಬಿಡೈತ್ರಿ ಮತ್ತು ಔಷಧಿ ಬಿಡೈತ್ರಿ. ಅದಕ್ಕೆ ಅದಕ್ಕೆ ಹೋಗ್ಯಾರ್ರಿ ಅವ್ರನ್ನ ಯಜಮಾನ್ರು. ಇನ್ನು ಹಾಲು ಕರಿಬೇಕ್ರಿ ನಮ್ಗೆ ಅವ್ರಿಗೆ. ಸಮ್ಮಗ್ ಸಾಲಿಗೆ ರೆಡಿ ಮಾಡಬೇಕು. ಈಗ ಮುಂಜಾನೆ ಅಂತ ಒಂದು ತಾಸಂತೂ ಕೆಲಸ ಪುರ್ಸೊತ್ತಿಗೆ ಇರ್ಲಾರ್ದಂಗೆ ಇರ್ತದೆ ರೀ. ಈಗ ಹೋಗಿ ಮೊದ್ಲು ಮೋಟ್ರ್ ಚಾಲು ಮಾಡಿ ಬಂದು ಚಹಾ ಕುಡ್ದು ನಮ್ಗವ್ರಿಗೆ ಹಾಲು ಕರಿತೀನಿ ರೀ. ಇಲ್ಲಿಕಂತಂದ್ರೆ ಸಮ್ಮಗ್ ಸಾಲಿಗೆ ಕಳಿಸಿ ಬಂದುಬಿಟ್ಟನ ಹಾಲು ಕರಿತೀನಿ ರೀ. ಯಾಕಂದ್ರೆ ವ್ಯಾನ್ ಜಲ್ದಿನೇ ಬರ್ಲತ್ತದ ಈಗ ಒಂಬತ್ತು ಗಂಟೆಕನ ವ್ಯಾನ್ ಬರ್ತದೆ. ಹಾಗಾಗಿ ಮೊದ್ಲು ಸಮಗ ಕಳಿಸಿ ಬರ್ತೀನಿ ರೀ.
ಇಲ್ಲಿ ನೋಡ್ರಿ ನಮ್ದ ನಾಯಿ ಮತ್ತು ನಮ್ಮ ಪುಟ್ಲಕ್ಷ್ಮಿ ನೋಡ್ರಿ ಎಷ್ಟು ಜೀವ ಅದಾವ ನೋಡ್ರಿ ಎರಡು. ನೋಡ್ರಿ ಹೆಂಗೆ ಮಾಡಕತ್ತ ನೋಡ್ರಿ ನಮ್ಮ ಪುಟ್ಲಕ್ಷ್ಮಿ ಅಂತ ನಾಯಿ ಕುನ್ನಿಗೆ. ಎರಡು ಭಾಳ ಅಂದ್ರೆ ಭಾಳ ರೀ ಸಣ್ಣದು ಇರ್ಲಾಕಾಗಿ ಪುಟ್ಲಕ್ಷ್ಮಿ ಮತ್ತು ಇದು ರೀ ನಮ್ಮ ಪುಟ್ಲಕ್ಷ್ಮಿ ಎಲ್ಲಿಗೆರೆ ಹಗ್ಗ ಕಟ್ಕೊಂಡು ಹೋದ್ರು ಭೀ ಇದು ಬಾಯಿ ಒಳಗೆ ಹಗ್ಗ ಹಿಡ್ಕೊಂಡು ತೊಗೊಂಬರ್ತದೆ ರೀ. ಅಷ್ಟ ಇದು ರೀ, ಇದು ಒಂದು ಇದು ಅಷ್ಟು ಹುಷಾರದ ರೀ ಇದು ನಾಯಿ ಅಂತ್ರ. ಭಾಳ ಅಂದ್ರೆ ಭಾಳ ಚಲೋ ಅದ ನೋಡ್ರಿ ಇದು. ಹಗ್ಗ ಕಡ್ಕೋತ ಹೋಯ್ತಪ್ಪ ಅಂದ್ರೆ ಬಾಯ್ದಾಗ ಹಗ್ಗ ಹಿಡಿದು ಜಕ್ಕೊಂಡು ಜಕ್ಕೊಂಡ್ ಬರ್ತದೆ ರೀ ಇದಕ್ಕೆ. ಅದಕ್ಕೆ ನೋಡ್ರಿ ಅದಕ್ಕೆ ನಮ್ಮ ಪುಟ್ಲಕ್ಷ್ಮಿಗೆ ಭೀ ಎಷ್ಟು ಜೀವ ಅದ ನೋಡ್ರಿ ಅದ್ರ ಮ್ಯಾಲದು. ಈಗ ನೋಡ್ರಿ ನಮ್ಮ ಸಮು ಸಾಲಿಗೆ ರೆಡಿ ಆಗ್ಯಾನ್ರಿ, ಸಾಲಿಗೆ ಹೋಗ್ಲಕತ್ತಾನ ಸಮು. ಇವತ್ತು ಬುಧವಾರ ರೀ, ಇವು ಡ್ರೆಸ್ ಹಾಕೊಂಡನ್ರಿ, ಕಲರ್ ಡ್ರೆಸ್ ಮಾನ್ ತೊಗೊಂಬಂದಿ ಹಬ್ಬಕ್ಕೆ ತೊಗೊಂಬಂದಿ ಇದು ಅಲ್ರಿ, ಅವ ಹಾಕೊಂಡನ. ಹಾಯ್ ಮಾಡಪ್ಪ ಎಲ್ಲರಿಗೆ ಈಗ. ಹಾಯ್ ಎಲ್ಲರೂ ಹೆಂಗಿದ್ದೀರಿ? ಸಾಕಟ್ಟೆ. ಹ್ಞೂ ನಡಿ. ಈಗ ನೋಡ್ರಿ ರೋಡಿಗೆ ನಡ್ದೀನಿ ರೀ ಸಮ್ಮಗ ವ್ಯಾನಿಗೆ ಕುಂದ್ರಸ್ ಬರ್ಲಾಕ. ಹ್ಞೂ ಹಾಂ ಸಮೂನ್ ವ್ಯಾನ ಭಾಳ ಅಂದ್ರೆ ಭಾಳ ಜಲ್ದಿ ಬಂತ್ರಿ ಇವತ್ತು. ಅನ್ನ ನಾನು ಅರ್ಧ ಹಾದಿಗೆ ಬಂದಿದ್ರಿ, ವ್ಯಾನ್ ಬಂದ್ಬಿಡ್ತು. ಪಟಕನೆ ಕಳಿಸ್ಬಿಟ್ಟು ಬಂದ್ರಿ ನಾನು. ಈಗ ಬಡ ಬಡ ಮನೆ ಕೆಲಸ ಮಾಡ್ಕೊಳಕ್ರೆ ಆತ್ರಿ, ತಡನ ಆಲಿಲ್ಲ ರೀ ವ್ಯಾನ್ ಬರೋದು ಇವತ್ತು. ಒಂದು ದಿವಸ ಲೇಟ್ ಆತ್ರಿ, ಒಂದು ದಿವಸ ಜಲ್ದಿನೇ ಬರ್ತಾರೆ. ಹಾಗಾಗಿ ಇವತ್ತಂತೂ ನಾನು ಅರ್ಧ ಹಾದಿಗೂ ಬಂದಿರ್ಲಿಲ್ಲ ರೀ, ಮತ್ತೆ ಹೊಡ್ಕೊಂತ ಹೋದ್ರಿ ನಾನು. ಯಾಕಂದ್ರೆ ರೋಡಿಗೆ ನಿಂತಿರ್ತಾರಲ್ರಿ ಪಾಪ ಅವರು, ಅದಕ್ಕೆ ಮತ್ತೆ ಜಲ್ದಿ ಹೊಡ್ಕೊತ ಹೋಗಿ ಬಿಟ್ಟು ಬಂದ್ರಿ. ಈಗ ಹೋಗಿ ರೊಟ್ಟಿ ಮಾಡ್ಬೇಕ್ರಿ. ನಾ ಒಂದು ಸ್ವಲ್ಪ ಅಗಸಿ ಹಿಂಡಿ ಕೊಡ್ತೀನಿ ರೀ. ಹಿಂಡಿ ಇಲ್ರಿ ಮೊಸರಿನ ಸಂಗಟ, ಯಾಕಂದ್ರೆ ಮೊಸರು ಇರ್ತಲ್ರಿ, ಹಂಗಾಗಿ ಒಂದು ಸ್ವಲ್ಪ ಅಗಸಿ ಹಿಂಡಿ ಹಾಕೊಂಡು ಉಣ್ತಾರೆ ರೀ ಮೊಸರು ಇತ್ತಂದ್ರೆ. ಅದಕ್ಕೆ ಒಂದು ಜರ ಅಗಸಿ ಹಿಂಡಿ ಕುಟ್ಟಿ ರೊಟ್ಟಿ ಮಾಡ್ತೀನಿ ರೀ. ಇವು ನೋಡ್ರಿ ಕೊಬ್ಬರಿ ನೋಡ್ರಿ ಇವ, ಅಂದ್ರೆ ತೆಂಗಿನಕಾಯಿ ರೀ. ನಿನ್ನೆ ಅಮಾಸಿಗೆ ಒಡ್ದೀವಿ ನೋಡ್ರಿ ಇವ ತೆಂಗಿನಕಾಯಿಗಳ. ಇದಿಷ್ಟು ಒಂದಿನ ನಿನ್ನೆ ಹಂಗೆ ಒಣಗ್ಸೀನಿ ರೀ ಇವ ಪುಟನೆ ತೆಂಗಿನಕಾಯಿ ಒಣಗಿಸಿ ಆಮೇಲೆ ಕೊಯ್ದ್ರಿ. ಈ ರೀತಿ ಉದ್ದಕ್ಕೆ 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 ಹಿಂಗೆ ಕೊಯ್ದೀನಿ ರೀ. ಕೊಯ್ದು ಇವತ್ತು ಈಗ ತಳ್ಳಗೆ ಒಣಾಕ್ತೀನಿ ರೀ. ಈಗ ಇದ ನೋಡ್ರಿ ಇಲ್ಲಿ ಟ್ಯಾಕ್ಟ್ರಿ ಟ್ರೈಲಿಗಿನೊಳಗೆ ಒಣಾಕ್ಲಿಕತ್ತೀನಿ ರೀ ನಾನು. ಟ್ರೈಲಿ ಎಲ್ಲ ಮೊದ್ಲಿಗೆ ಸ್ವಚ್ಛತ್ನಾಗ ಒರೆಸಿ ಕ್ಲೀನ್ ಎಲ್ಲ ಮಾಡಿ ಈಗ ಟ್ರೈಲ್ಯಾಗ ಹಾಕಿ ನೋಡ್ರಿ ಇವು. ನೋಡ್ರಿ ಇದು ಎಳ ಮಸಿಗೆ ದೇವ್ರಿಗೆ ಹೊಡೆದು ತೆಂಗಿನಕಾಯಿ ನೋಡ್ರಿ ಇವ. ಇವು ಒಣಗಿಸಿಟ್ಟೆವು ಅಂತಂದ್ರೆ ಮಸಾಲೆ ಖಾರ ಮಾಡಿದ್ರೂ ಬರ್ತಾವ್ರಿ, ಮತ್ತು ಏನಾರೇ ನಾವು ನಾನ್ ವೆಜ್ ರೆಸಿಪಿಗೆ ಅದಕ್ಕೆ ಇದಕ್ಕೆ ಯಾವುದಕ್ಕೂ ಬರ್ತಾವ್ರಿ. ಒಣಗಿಸಿಟ್ಟೆವು ಅಂದ್ರೆ ಚಂದ ಒಣಗ್ತಾವ್ರಿ ಇವು. ಕೊಬ್ಬರಿ ಈಗ ನಾವು ಮಾರ್ಕೆಟ್ಲಿಂದ ತರ್ತೀವಲ್ರಿ ಕೊಬ್ಬರಿ, ಹಾಗೆ ಆತಾವ್ರಿ ಸೇಮ್. ನೋಡ್ರಿ ಎಷ್ಟು ಬೆಳ್ಳಗವ ಅಂತ ಹೇಳ್ರಿ. ಸೋಮವಾರ ದಿನ ಒಡ್ದಿಟ್ಟಂಗ್ರಿ, ಇವತ್ತು ಬುಧವಾರ ರೀ. ಅಂದ್ರೆ ಭೀ ನೋಡ್ರಿ ಏನಾಗಿಲ್ಲ, ಎಷ್ಟು ಚಂದವ ರೀ. ಹೇಗಿವ ತಳ್ಳಗೆ ಒಣಾಕ್ ಬಿಡ್ತೀನಿ ರೀ, ಒಣಗ್ತಾವೆ ಬಿಸ್ಲಿಗೆ. ನಮ್ಮ ಸಾಲಿಗೆ ಕಳ್ಸತಕ ನನಗಂತೂ ಏನು ಕೆಲಸನೂ ಆಗಲ್ಲ ರೀ. ಈಗ ನೋಡ್ರಿ ಇವಾಗ ಕುರಿಗಳಿಗೆಲ್ಲ ಬಿಚ್ಚಬೇಕ್ರಿ, ಬಿಚ್ಚಿ ಕಟ್ಟಿ ಇದು ಒಟ್ಟದು ಹುಡುಕೋಬೇಕ್ರಿ. ಈಗ ನಾ ದೊಡ್ಡ ಹುಡುಕ್ಬೇಕ್ರಿ ಮೊದ್ಲಿಗೆ ಬಿ ಹೊರಗೆ ಬಿಚ್ಚಿ ಕಟ್ಟಿ ಇದೆಲ್ಲ ಹುಡ್ಕೊಂಬಿಡ್ತೀನಿ ರೀ ಕಸ. ಇಲ್ಲಿ ನೋಡ್ರಿ ಯಜಮಾನ್ರ ಕಡ್ಲಿ ಪಲ್ಯ ತೊಗೊಂಬಂದಾರಿ ಜಮ್ಗಿ ಒಳಗಿಂದ, ತೋಟದಾಗ ಹಾಕ್ತಾರಲ್ರಿ ಅಲ್ಲಿ ಕೊಟ್ಟಾರ್ರಿ ಅಣ್ಣವರು. ಅದು ಕೈ ಪಲ್ಯ ತ ಅಂದ್ರೆ ಕಡ್ಲಿ ಪಲ್ಯ ಕೊಟ್ಟಾರ್ರಿ. ಇದು ಇಷ್ಟ ಸೋಸ್ಕೊಂಡು ತೊಗೊಂಡೇನಿ ರೀ. ಇಲ್ಲೇ ನೋಡ್ರಿ ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ ರೀ. ಈಗ ಇದಕ್ಕೆ ನಾನು ಎಣ್ಣೆ ಹಾಕೊಲಕತ್ತೀನಿ ರೀ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಕಡಲೆಕಾಳು ಪಲಾವ್ ರೀ. ಕಡಲೆಕಾಳು ಪಲಾವ್ ಮಾಡೋಕೆ ಎಣ್ಣೆ ಹಾಕೊಂಡು ನೋಡ್ರಿ, ಒಂದು ಎರಡರಿಂದ ಮೂರು ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನಿ ರೀ. ನಾನು ಮಾಡೋ ರೀತಿ ಇವತ್ತು ಒಂದು ಸರ್ತಿ ನೀವು ಕಡಲೆಕಾಳು ಪಲಾವ್ನ ಟ್ರೈ ಮಾಡಿ ನೋಡ್ರಿ. ಕಡಲೆಕಾಳು ಸಿಕ್ಕುಪ್ಪ ಅಂತಂದ್ರೆ ಅಂದ್ರೆ ಹಸಿ ಕಡಲೆಕಾಳು ಪಲಾವ್ ಮಾಡಕತ್ತೀನಿ ನಾನು. ಈಗ ಎಣ್ಣೆ ಅಂತ ಬಿಸಿ ಅಲ್ರಿ ಒಂದು ಸ್ವಲ್ಪ. ಫ್ರೆಂಡ್ಸ್, ಇವತ್ತು ಹೊಸ ವರ್ಷ ಅಲ್ರಿ, ಹಾಗಾಗಿ ಹೊಸ ವರ್ಷನ ನಾವು ಯಾವ ರೀತಿ ಆಚರಿಸ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಯಾರು ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈಗ ಮೊದ್ಲ ಕಡಲೆಕಾಳು ಪಲಾವ್ ಮಾಡಮ್ರಿ. ಈಗ ನೋಡ್ರಿ, ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗ ನಾನು ದಪ್ಪತ್ನೆ ಕಟ್ ಮಾಡಿದ ಆಲೂಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಲತ್ತೀನಿ ರೀ. ಈ ಆಲೂಗಡ್ಡಿ ಮೆಣಸಿನ್ಕಾಯಿ ಹಾಕೊಂಡು ಒಂದು ಸ್ವಲ್ಪ ತಿರುಗ್ತೀನಿ ರೀ. ತಿರುವಿ ಈಗ ಆಲೂಗಡ್ಡಿ ಮೆಣಸಿನ್ಕಾಯಿ ಮೊದ್ಲು ಒಂದು ಸ್ವಲ್ಪ ಫ್ರೈ ಅಲ್ರಿ, ಇವ ಎರಡು ಒಂದು ಸ್ವಲ್ಪ ಫ್ರೈ ಆಗೋ ತನಕ ನಾನು ಮ್ಯಾಗ ಮುಚ್ಚಿ ಬಿಟ್ಬಿಡ್ತೀನಿ. ಈಗ ನೋಡ್ರಿ, ಆಲೂಗಡ್ಡಿ ಮೆಣಸಿನ್ಕಾಯಿ ಅಂತ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯಾವ್ರಿ. ಆಲೂಗಡ್ಡಿ ಅಂತ ಫ್ರೈ ಮಾಡ್ತಾರಲ್ರಿ, ಆ ರೀತಿ ನೋಡ್ರಿ. ಈಗ ಕಾಣಿಸ್ತಿರ್ಬೋದು ಕಲರ್ ನಿಮ್ಗೆ ನೋಡಿದ್ರನ ಎಷ್ಟು ಚಂದ ಫ್ರೈ ಆಗ್ಯಾವ ಆಲೂಗಡ್ಡಿ ಅಂತೇಳಿ. ಈ ರೀತಿ ಆಲೂಗಡ್ಡೆ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಆಲೂಗಡ್ಡಿ ಮೆಣಸಿನ್ಕಾಯಿನೆಲ್ಲ ಫ್ರೈ ಮಾಡ್ಕೋಬೇಕು. ಈಗ ನಾನಿಲ್ಲಿ ಶೇಂಗಾ ಬೀಜ ಅಂದ್ರೆ ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ ಅಲ್ರಿ, ಹಾಗಾಗಿ ನಾನು ಸ್ವಲ್ಪ ಶೇಂಗಾ ಬೀಜ ಹಾಕೊಂಡೇನ್ರಿ. ಮತ್ತು ಕಡಲೆಕಾಳು ನೋಡ್ರಿ, ಇವು ಕಡಲೆಕಾಳ ಈ ರೀತಿ ಕಾಳು ಮಾಡ್ಕೊಂಡಿವ್ರಿ. ಒಂದು ಒಂದು ಕಪ್ ಆಗೋಷ್ಟ ಕಡಲೆಕಾಳು ಹಾಕೊಂಡಿವ್ರಿ. ಈಗ ಒಂದು ನಾಲ್ಕು ಪಲಾವ್ ಎಲೆ ಹಾಕೊಂತೀನಿ ರೀ. ಮೊದ್ಲ ಹಾಕಿದ್ರೆ ಪಲಾವ್ ಎಲೆ ಪೂರ್ತಿ ಸುಟ್ಟು ಬಿಡ್ತೀವಿ ರೀ, ಅದ್ರ ಸಲಕ್ ನಾನು ಈಗ ಹಾಕ್ಲತ್ತೀನಿ ರೀ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಇದಿಷ್ಟು ಹಾಕಿ ಇವಾಗ ಒಂದು ಸ್ವಲ್ಪ ತಿರುವಂಬ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಮೊದ್ಲು ಹಾಕಿದೇವು ಅಂದ್ರೆ ಏನು ಮಾಡ್ತೀರಿ, ತಳ ಹೊತ್ತದ್ರಿ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಈಗ ಹಾಕಿದೆವು ಅಂತಂದ್ರೆ ತಳ ಹೊತ್ತಂಗಿಲ್ಲ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ರೀ. ಕಡ್ಡಿ ಕಾಳು, ಶೇಂಗಾ ಬೀಜ ಎಲ್ಲ ನಾನು ಈಗ ಹಾಕೊಂಡೇನಿ ರೀ, ಯಾಕಂದ್ರೆ ಅದ್ರ ಕಲರ ಚೇಂಜ್ ಆಗ್ಬಾರ್ದು ಅಂತ ಹೇಳಿ. ಈಗ ನಾನಿಲ್ಲಿ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಣಗ್ಯದ್ರಿ ಕೊತ್ತಂಬರಿನೂ, ಒಂದು ಸ್ವಲ್ಪ ಒಣಗಿದ ಕರಿಬೇವಿನ ಸೊಪ್ಪು.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ, ಯಾಕಂದ್ರೆ ಮಸಾಲೆಗೆ ಉಪ್ಪು ಹಿಡಿತದ್ರಿ. ಈ ಟೈಮ್ನಾಗ ಹಾಕಿದ್ರನ ಎಲ್ಲ ಮಸಾಲೆಗೂ ಉಪ್ಪು ಹಿಡಿತದ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೀನಿ. ಮತ್ತು ಅರ್ಶಿನ ಪೌಡ್ರ್ ಹಾಕೊಳಮ್ರಿ. ಈಗ ಈಗ ನೋಡ್ರಿ, ಅರ್ಶಿನ ಪೌಡ್ರ್ ಹಾಕೋತೀನಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಈಗ ಉಪ್ಪು ಅರ್ಶಿನ ಪೌಡ್ರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರ್ವಾಕ ಬಟಾಣಿ ಹಾಕೋಕಿತ್ತಾನೆ ಈ ರೀತಿ ಕಡಲೆಕಾಳು ಸಿಕ್ಕ್ರ ಕಡಲೆಕಾಳು ಪಲಾವ್ ಮಾಡಿ ನೋಡ್ರಿ, ಭಾಳ ಮಸ್ತ್ನಾಗ ಆಗ್ತದೆ. ಮಸಾಲೆ ಎಲ್ಲ ಅಂತೂ ಭಾಳ ಚಂದತ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಯದ ನೋಡ್ರಿ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನೀರು ನೋಡ್ರಿ, ಇದ್ರಲಿಂತ ನಾನಿಲ್ಲಿ ನೀರು ಹಾಕಿ ಅಳತೆ ಮಾಡಾಕ್ಲತ್ತೀನಿ ರೀ. ಯಾಕಂದ್ರೆ ಈ ಚರ್ಗಿಲಿಂತನ ಒಂದು ಸರಿಗೆ ಅಕ್ಕಿ ತೊಗೊಂಡಿನಿ ನಾನು. ಇದೇ ಚರ್ಗಿಲಿಂತ ಈಗ ಎರಡು ಚರ್ಗಿ ನೀರು ಹಾಕತ್ತೀನಿ ರೀ. ಯಾಕಂದ್ರೆ ಒಂದು ಚರ್ಗಿ ಅಕ್ಕಿ ಅವರ ಎರಡು ಚರ್ಗಿ ನೀರು ಹಾಕೊಂಡ್ರಿ. ಈಗ ಒಂದು ಸ್ವಲ್ಪ ಈ ಮಸಾಲೆ ಎಲ್ಲ ಇದಕ್ಕೆ ತಿರುಗಿ ಮ್ಯಾಲ ಮುಚ್ಚಿ ಬಿಡಮ್ರಿ, ಒಂದ ಕುದಿ ಬರ್ಲಿ. ಈಗ ನೋಡ್ರಿ ನೀರಂತೂ ಕುದಿ ಹೊಂಟಾವ್ರಿ ಈ ಕಡೆ. ಇವಾಗ ಕುದಿ ಬರ್ಲ್ರಿ, ಅಡದ ಕೈಲಿ ಅಕ್ಕಿ ತೊಳ್ಕೊಳಮ್ರಿ. ಇಲ್ಲೇ ನೋಡ್ರಿ, ನಾನಿಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ತೊಗೊಲತ್ತೀನಿ ರೀ. ನೋಡ್ರಿ, ಈಗ ನಾನಿಲ್ಲೇ ಎರಡು ನೀರು ತೊಳೆದೀನಿ ರೀ ಈಗ ಆಲ್ರೆಡಿ ಅಕ್ಕಿನ. ಈಗ ಇನ್ನೊಂದು ನೀರು ತೊಳಿಲಿಕತ್ತೀನಿ ರೀ ನಾನು. ಯಾಕಂದ್ರೆ ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಈಗ ಎರಡು ನೀರು ತೊಳೆದು ತೊಗೊಂಡೀನಿ ರೀ ಇವಕ್ಕೆ. ಮತ್ತೊಂದು ಸತಿ ತೊಳಿತೀನಿ ರೀ ನಾ. ಯಾಕಂದ್ರೆ ಇವು ಅಕ್ಕಿ ಒಂದು ಸ್ವಲ್ಪ ಇದು ಅದಾವ್ರಿ ಯಾಕೋ, ಅಟ್ಲಾಗ ಜಾಸ್ತಿ ತೊಳಿಲಿಕತ್ತೀನಿ ರೀ ನಾನು. ನೋಡ್ರಿ, ಇದೊಂದು ನೀರು ತೊಳೆದು ಬಿಟ್ಟ ತೊಗೊತೀನಿ ರೀ ಅಕ್ಕಿ ಎಲ್ಲ. ಈಗ ನೋಡ್ರಿ ಈ ಕಡೆ ನೀರಂತೂ ಕುದಿ ಹೊಂಟವ್ರಿ. ಈಗ ನೋಡ್ರಿ ನೀರು ಕುದಿ ಬರ್ಲತ್ತವ.
ಇಲ್ಲೇ ಅಕ್ಕಿ ತೊಳೆದು ಇಟ್ಕೊಂಡೇನ್ರಿ. ಅಕ್ಕಿ ನಾನು ನೆನೆ ಮಾತ್ರ ಇಟ್ಟಿನ್ರಿ. ಆದ್ರೆ ನಾವು ಒಂದು ಗ್ಲಾಸ್ ಅಕ್ಕಿ ತೊಡೆವು ಅಂತಂದ್ರೆ ಎರಡು ಗ್ಲಾಸ್ ನೀರು ಹಾಕೋಬೇಕ್ರಿ, ಕರೆಕ್ಟಾಗಿ ಬರ್ತದ್ರಿ ನೀರು ಅಳತಿ. ಹ್ಞೂ ನಾವು ಕುಕ್ಕರ್ನಾಗ ಅದಂತೂ ಮಾಡಂಗಿಲ್ಲ, ನಾವು ಗೊತ್ತೇ ಅದ ರೀ ನಮ್ಮ ಮನ್ಯಾಗ ಕುಕ್ಕರ್ ಇಲ್ಲ ಅಂತ ಹೇಳಿ. ಇದ್ರೂ ಅವ ಕುಕ್ಕರ ಒಟ್ಟ ಯೂಸ್ ಇಲ್ರಿ. ನೀರಂತೂ ಕುದಿ ಬಂದಾವ್ರಿ. ಈಗ ಇದಕ್ಕೆ ನಾನು ತೊಳೆದಿಟ್ಟಿದ್ದ ಅಕ್ಕಿ ಹಾಕೊಲತ್ತೀನಿ ರೀ. ಬೊಗಣಿ ಒಂದು ಸ್ವಲ್ಪ ಸಣ್ಣದೈತೆ ಅನ್ಸಕತ್ತರಿ ನನಗಂತೂ. ಮತ್ತೊಂದು ಬೊಗಣಿಗೆ ಹಾಕೋಲೇನಲ್ಲತ್ತೀನಿ ರೀ, ಯಾಕಂದ್ರೆ ಕುದಿಬೇಕಾದ್ರೆ ಮ್ಯಾಲಿಂದ ಎಣ್ಣೆ ಎಲ್ಲ ಚೆಲ್ಲಿ ಬಿಡ್ತದ್ರಿ ಇದು. ನಾನು ಮತ್ತೊಂದು ಬೊಗಣಿಗೆ ಹಾಕೊತೀನಿ ರೀ ಇದು ಡೈರೆಕ್ಟಾಗಿ. ಈಗ ನೋಡ್ರಿ, ಇದು ಈ ಬೊಗಣಿಗೆ ಹಾಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ಬೊಗಣಿ ಸಣ್ಣದೈತ್ರಿ ಇದು. ಕುದಿಯುವಾಗ ಎಣ್ಣೆ ಎಲ್ಲ ತಳಗ ಸಿಡಿದು ಚೆಲ್ಲಿ ಬಿಡ್ತದ್ರ ಅನ್ನ ರುಚಿ ಆಗಂಗಿಲ್ಲ. ಅದಕ್ಕೆ ಇದು ದೊಡ್ಡ ಬೊಗಣಿಗೆ ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಅಕ್ಕಿ ಅವರಿ ಇಲ್ಲಿ ಇಷ್ಟು ಹಾಕೊಂಡ್ಬಿಡ್ತೀನಿ ರೀ. ನೀರಾವರಿ ಅಕ್ಕಿಗೆ ಇಷ್ಟು ಹಾಕ್ಕೊಂಡು ಹಾಕೋ ನೋಡ್ರಿ. ಈ ಬೊಗಣಿ ಆದ್ರೆ ಕರೆಕ್ಟ್ ಆಗ್ತದೆ ರೀ. ಅದನ್ನ ಸಣ್ಣದಾದಂತ ಅನ್ಕೊಂಡ್ರಿ, ಆದ್ರೆ ಕುದಿಯಂಗದಂತ ಅನ್ಕೊಂಡ್ರಿ. ಮತ್ತು ಸುಮ್ಮನೆ ಉಕ್ಕೋದು ಮಾಡೋದು, ಉಕ್ಕು ಬಿಟ್ಟಂತಂದ್ರೆ ಅದ್ರ ಟೇಸ್ಟ ಹೋಗ್ಬಿಡ್ತದೆ ರೀ. ಪಲಾವ್ ಟೇಸ್ಟ ಇರಂಗಿಲ್ಲ ರೀ. ಅದಕ್ಕೆ ನಾನು ಇದಕ್ಕೆ ಹಾಕೊಂಡೇನಿ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ತಿರುವಿ ಕುದಿಲಕ್ ಬಿಡಮ್ರಿ ಇದಕ್ಕೆ. ಕಡಲೆಕಾಳು ಆಲೂ ಟೊಮೆಟೊ ಪಲಾವ್ ಮ್ಯಾಲ ಮುಚ್ಚಮ್ರಿ, ಕುದಿಲಿಕ್ಕೆ ಬಿಡಮ್ರಿ. ಕುದಿಲ್ರಿ ಈಗ. ಈಗ ನೋಡ್ರಿ ಪಲಾವ್ ಕುದಿಲಿಕತ್ತದ. ಒಂದು ಸ್ವಲ್ಪ ತಿರುವಮ್ರಿ ನೋಡ್ರಿ. ಈಗ ಅರ್ಧ ಭಾಗ ಕುದ್ದಿದ್ರಿ. ಇನ್ನೊಂದು ಐದರಿಂದ ಆರು ನಿಮಿಷ ಕುದ್ರ ಪಲಾವ್ ರೆಡಿನೇ ಆಗ್ತದ್ರಿ. ಫುಲ್ ಮಸಾಲೆ ಭರಿತ ಪಲಾವ್ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಮಸ್ತ್ ಮಸಾಲೆ ಎಲ್ಲ ಕರೆಕ್ಟ್ ಆಗಿದೆ ಅಂತೇಳಿ. ಪೂರ್ತಿ ಮುಚ್ಚಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಉಕ್ಕು ಬರ್ತದ. ಅದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಟ್ಟಿನಿ ರೀ. ಮತ್ತು ಇದು ಪೂರ್ತಿ ಮುಚ್ಚಿದೇವು ಅಂದ್ರೆ ಉಕ್ಕಿ ತಳಗ್ ಚೆಲ್ಲಿ ಬಿಡ್ತದೆ ರೀ. ಈಗ ನಾನು ನೋಡ್ರಿ ಪಲಾವ್ ರೆಡಿ ಆಗ್ಯದ್ರಿ. ಇದ್ರ ಮ್ಯಾಲ ಮುಚ್ಚಿ ಉಂಗಲಾಗ ಬಿಡ್ತೀನಿ ರೀ ನಾನು. ಒಂದು ಸ್ವಲ್ಪ ತಿರುವುದ್ರಿ, ತಿರುವಿನ್ರಿ. ಈಗ ಮ್ಯಾಲ ಮುಚ್ಚಿ ಉಂಗಲಾಗ ಬಿಡಮ್ರಿ ಒಂದು ಐದು ನಿಮಿಷ.
ಹ್ಞೂ ಬಿಚ್ಚಿ ಚೀಲ ನಿಂದ್ರು.
ಸೀದಾ ತೆಗಿತೀನಂದ.
ಅಟೆ ಇರ್ಲಿ ಬಿಡು.
ಇಲ್ಲಿ ದಾಟ್ಲಾಗ ಮಾಡೋದು.
ಹಂಗಲ್ಲ, ನಿಂದ್ರು.
ನಿಂದ್ರ ನಿಂದ್ರ, ನೀ ಸುಮ್ಮ ಬರ್ಲಿ ನಿಂದ್ರು.
ಹಂಗಲ್ಲ, ಸರಿ ನಿಂದ್ರು. ಇಷ್ಟು ಕಿವು ಇದು ಮೆತ್ತಿರ್ತಾರಲ್ಲ ಪಾರ. ಏಯ್ ನಿಂದ್ರು ಅಂದೆ.
ಈಗ ನೋಡ್ರಿ ನಮ್ಮ ಮನ್ಯಾಗ ಹೊಸ ವರ್ಷದ ಪಾರ್ಟಿ ಮಾಡ್ಲಕತ್ತಾರ್ರಿ ನಮ್ಮ ಸಮು ಸಮೃದ್ಧಿ.
ಹ್ಞೂ ನೀಡಿ ಮಗನ.
ಈಗ ಮೊದ್ಲ ಕೇಕ್ ಕಟ್ಟಿಂಗ್ ಮಾಡಮ್ರಿ.
ಕೇಕ್ ಓದ್ತೀನ.
ಕೇಕ್ ಕಟ್ ಮಾಡ್ತೀರಿ?
ನಾನೇ ಕತ್ ಓದ್ತೀನಿ.
ನೀನೇ ಕಟ್ ಮಾಡ್ತೀನಿ.
ಕೇಕ್.
ನಿಂದ್ರ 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 ತೆಗ್ಯಾಮ,
ಹಾಂ,
ಅದ್ರ ತೆಗಿತಾರ ನಿಂದ್ರು.
ನಿಂದ್ರ ತೆಗ್ಯಾಮ.
ಗಂಗಾಧರ ತೆಗೀರಿ ನಿಂದ್ರು.
ಹೆಂಗ್ ತಗೋಬೇಕು ಇದು?
ಹ್ಞೂ ನಿಂದ್ರ, ಕ್ಯೂ ತೆಗಿ, ಕ್ಯೂ ಕಡಿಮೆ.
ಸ್ವಲ್ಪ ಕಡಿಗೆ ಮಾಡು. ಕಡಿಗೆ ತೆಗಿ ಫುಲ್ಲ.
ಹ್ಞೂ
ಹಿಂಗ
ಹಾಂ ಹ್ಞೂ
ಹಿಂಗೆ ಹಿಂಗೆ
ಸಮೃದ್ಧಿ ನಿಂದ್ರಿ ಅವ, ನಿಂದ್ರ ನಿಂದ್ರ.
ಹ್ಞೂ ನಿಂದ್ರ ನಿಂದ್ರ.
ಏ ನಿಂದ್ರಲೇ ಸ್ವಲ್ಪ.
ಪರ್ಸೆಂಟ್ ಮಾಡಲ್ಲ.
ಹ್ಮ್
ಹ್ಞೂ.
ಕಟ್ ಮಾಡಿ ಕಟ್ ಮಾಡಿ ಮಮ್ಮಿ.
ಇನ್ ಸಮೃದ್ಧಿ ನೀ ಇಬ್ರು ಕಲ್ತ್ ಮಾಡ್ರಿ.
ಆಯ್ತು, ತಂಗಿ ಕೈ ಹಿಡಿ.
ನಿಂದ್ರ ಸಮೃದ್ಧಿ ಇಡಿ, ಸಮೃದ್ಧಿ ನೀ ಬಿಡಿವಾ.
ನಿಂದ್ರ. ಇಲ್ಲಿ ಕೂಡು ಮಗ.
ತುಳಂಗ ಕಚ್ಚ ಕಚ್ಚ.
ಕೂಡಮ್ಮ, ಕೂಡ ಕೂಡು.
ಹ್ಞೂ, ಕೂಡು.
ಸಮತಿ ನೀವು
ಹಾ,
ಹಾಂ
ಅಕ್ಕಿ ಕಟ್ ಮಾಡ್ತಾ.
ನೀ ಬಿಡಿಯ ಸಮೃದ್ಧಿ ಕೈ.
ಹಾಂ. ಇದು ಕೈ ಹಿಡಿ ಇದು.
ಆಕೆ ತೋಲಕ್
ಹ್ಞೂ ಹಿಡಿ. ಹ್ಞೂ ಹ್ಞೂ.
ಹ್ಮ್ ನಾಲ್ಕು ಮಂದಿ ಹಿಡ್ರಿ, ಹಿಡಿ ಸಮೃದ್ಧಿ.
ಇದು ಹಿಡಿ. ಹಾಂ.
ಆ
ಕಟ್ ಮಾಡಿವಿ.
ಹ್ಮ್
ಆಕಿ
ರುಬ್ಬಿನ ಉಚ್ಚಿಲ್ಲ ಸಮ್ಮು, ನಾವು ಕೇಕ್ ಕಟ್ ಮಾಡ್ಲಕತ್ತೀವಿ.
ಆ ತಿಂತಾಗಿ ಈಗ ಬೇಕಾಗಿ
ರಿಬ್ಬನ ಹಾ ನೋಡಪ್ಪ
ಕಟ್ ಮಾಡಿ ಕೇನ
ಕೈಯಲ್ಲಿ ಹಚ್ಕೊಬಿಡು.
ತೆಗೀದು. ಹ್ಮ್ ಹ್ಯಾಪಿ ನ್ಯೂ ಇಯರ್. ನಿಂದ್ರ ಕೊಡ್ತೀನಿ. ಹ್ಮ್ ಪಪ್ಪ ತಿನ್ನಿಸು, ಅಜ್ಜಿಗೆ ತಿನ್ನಿಸು,
ಅಜ್ಜಿಗೆ ಅಪ್ಪ
ನೀ ತಿನ್ನಪ್ಪ ನಾವು.
ಹ್ಞೂ.
ಪಪ್ಪ ತಿನ್ನಿಸು.
ನಾವಲ್ಲ, ನಾ ಎಲ್ಲಿರ ಎಲ್ಲಿರ ನಿಂದ್ರು.
ಏ ಸ್ವಲ್ಪ ಸ್ವಲ್ಪ ತಿನ್, ಸ್ವಲ್ಪ ಸಮ್ಮು ತಿನ್ನಿಸ್ತಾನ. ಹ್ಮ್ ತಂಗಿಗೆ ತಂಗಿಗೆ
ಹ್ಞೂ ಹ್ಞೂ. ಹಾಂ.
ನೋಡ್ರಿ, ಸಿಂಪಲ್ ಆಗಿ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದೆವು ನೋಡ್ರಿ, ಎಲ್ಲಾರು ಫ್ಯಾಮಿಲಿ ಸೇರ್ಕೊಂಡು.
ಮತ್ತೆ ತಿನ್ಸಕ್ಕೀಗ.
ಹಾ, ಅಜ್ಜಿಗೆ ತಿನ್ನಿಸು, ತಿನ್ನಿಸಿ ಅಟೆ.
ತಿನ್ನು.
ಸಮೃದ್ಧಿ ಆ ಮಾಡ್ಲಿಕತ್ತಾಳ ನೋಡ್ರಿ ನಮ್ ಸಮೃದ್ಧಿ.
ಖಾಲಿ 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 ನೋಡು ಖಾಲಿ.
ತಿನ್ನು ತಿನ್ನು. ಹ್ಮ್ ಹೆಂಗದ ಕೇಕ್?
ತಿನ್ನು.
ಈ ಕಡೆ ತಿನ್ಸು,
Super.
Super ಮಾಡು, ಸೂಪರ್.
ಈ ಕಡೆ ತಿನ್ಸಿ.
ಟಾಟಾ ಮಾಡು. ಟಾಟಾ ಕಾಲಿ ಟಾಟಾ ಮಾಡು.
Happy new year Samruddhi. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಏ ಮಂಚದ ಮೇಲೆ ಹೋಗಿ ಮಾಡು ಸಮ್ಮು, ಮಂಚದ ಮೇಲೆ ಹೋಗಿ ಕಾಣ್ತೀನಿ.
ಆ ಸೂಪರ್. ಸಮು ನಾ ತಿನ್ನಿಸ್ತೀನಿ ನಡಿ ನಿಂಗೆ. ನಾ ತಿನ್ನಿಸ್ತೀನಿ ನಡಿ. ನಾ ಒಂದ್ ಸ್ವಲ್ಪ ತಿನ್ನಿಸ್ತೀನಿ, ನಾ ಒಂದ್ ಸ್ವಲ್ಪ ನಾ ತಿನ್ನಿಸ್ತೀನಿ.
ತಿನ್ನಿಸ್ಬೇಕು ಮಮ್ಮಿ. ಏ ಮಮ್ಮಿ ತಿನ್ಸ್ಬೇಕಲ್ಲೇ.
ಹಾ ಹ್ಮ್ ನನಗ
ಹಾಂ ಮಾಡು. ಅಲ್ಲಿ ನೋಡು.
ಆ ಕಡೆ ಮಮ್ಮಿ ತಿನ್ಸು, ಮಮ್ಮಿ ತಿನ್ಸು.
ನಂಗೆ ತಿನ್ಸಿದಿ, ನೀ ತಿನ್ಸಿದ್ ನನಗ. ಹ್ಮ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹೇಳು ಎಲ್ಲರಿಗೂ. ಸಮುನಿ ಹೇಳು, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ.
ಎಲ್ಲರಿಗೆ
ಹ್ಮ್ ಹೇಳ ಚಂದ.
ಹೊಸ ವರ್ಷದ ಶುಭ.
ಹಾರ್ದಿಕ ಶುಭಾಶಯಗಳು.
ನಿಂದ್ರ ಬಾಯಲ್ಲ.
ಹ್ಮ್ ಈಗ ನೋಡ್ರಿ, ನಾವ ಹೊಸ ವರ್ಷಕ್ಕಂತೇಳಿ ಕೇಕ್ ತೊಗೊಂಬಂದಾರಿ ಯಜಮಾನ್ರ. ಇದು ಬೇಕ್ರಿ ಒಳಗಿಂದ ತೊಗೊಂಬಂದಾರ್ರಿ ನಮ್ ಸಮ್ಮುನ್ ಸಲಕ್ ಅಂತೇಳಿ. ಬೇಕ್ರಿ ಒಳಗಿಂದ ಸ್ಪೆಷಲ್ ಆಗಿ ಕೇಕ್ ತಂದ ಹೊಸ ವರ್ಷನ ಸೆಲೆಬ್ರೇಟ್ ಮಾಡ್ದೇವ್ರಿ ಫ್ಯಾಮಿಲಿ ಸಂಗಟ. ನೋಡ್ರಿ, ಕೇಕ್ ಅಂತೂ ಬಹಳ ಚಂದ ಅದ ರೀ. ಇಷ್ಟ ಸಣ್ಣದಿದ್ರು ಟೇಸ್ಟ್ ಅಂತೂ ಸೂಪರ್ ಆಗ್ಯದ ನೋಡ್ರಿ.
ಅಕ್ಕಿ ಬೇಕಂತ ತಗೋ.
ಸಮೃದ್ಧಿ ಕೇಕ ಅಲ್ಲಿ ನೋಡಿಗ ಸಮೃದ್ಧಿ.
ಹಾಂ ಮಾಡ್ತೀನಿ.
ಅದಕ್ಕೆ ನೋಡ್ಲತ್ತಾಳ ಆಕೆ. ಅದು ಒಳಗಿಂದ ಒಳಗಿಂದ ಕೊಡೋಕಿ.
ಬ್ರೆಡ್ ಬ್ರೆಡ್ ತಿನ್ಸಕ್ಕಿ, ಕ್ರೀಮ್ ಬೇಡ ಆಕಿಗೆ. ಕ್ರೀಮ್ ಕ್ರೀಮ್ ತಿನ್ಸ್ಬೇಡ, ಕ್ರೀಮ್ ತಿನ್ಸ್ಬೇಡ ತಂಗಿ, ಬ್ರೆಡ್ ತಿಂತಾಳ ಆಕಿ.
ಏ ಬೇಡ ಬೇಡ.
ಹ್ಮ್
ನೀ ತಿನ್ಕ್ರಮ್.
ತಗೋ ತಗೋ ಆಕಿ.
ಕ್ರೀಮ್ ನಿನಗ, ಬ್ರೆಡ್ ತಂಗಿ.
ಬೇಡ ಬೇಡ, ಅದು ತಿನ್ನ.
ಹಾಯ್ ಸಮೃದ್ಧಿ.
ಟಾಟಾ ಟಾಟಾ ಮಾಡು, ಟಾಟಾ ಮಾಡು.
ಸಮೃದ್ಧಿಗೆ ನೀ ಬಿ ಹಾಯ್ ಮಾಡಮ್ಮ.
ಮಾಡಿ, ಹಾಯ್ ಮಾಡಿದ.
ಅಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡ್ಕತ್ತಾಳ್ರಿ. ಅವ್ರ ಪಪ್ಪ ಆಕಿ ಇಬ್ರು ಹಾಯ್ ಮಾಡ್ಕತ್ತಾರ ನೋಡ್ರಿ.
ಹಾಯ್.
ಮಾಡಿ.
ಓ ಸಮೃದ್ಧಿ ಬಂಗಾರಿ, ಕಿಗ ನೋಡಿಗೆ ಸಮೃದ್ಧಿ. ಓಕ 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 ಓಕ, ಹೆಂಗ್ ನಗ್ತಾಳ ನೋಡಕಿ.
ಕುಂಡ್ರೆ ಮಾಡ್ತಾಳೆ.